ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಇದು ನನ್ನ ಹುಟ್ಟುಹಬ್ಬ ದಿನದ ಲಾಗು. ಹೊಸ ವರ್ಷದ ದಿನ ಎಲ್ಲರೂ ನ್ಯೂ ಇಯರ್ಗೆ ಸೆಲೆಬ್ರೇಷನ್ ಮಾಡ್ತಾರೆ. ಜೊತೆಗೆ ನಾನು ನ್ಯೂ ಇಯರ್ ಜೊತೆಗೆ ಹುಟ್ಟುಹಬ್ಬ ಕೂಡ ಸೆಲೆಬ್ರೇಷನ್ ಮಾಡ್ತೀನಿ. ಆ ದಿನ ನನ್ನ ಹುಟ್ಟುಹಬ್ಬನೂ ಕೂಡ ರೆಗ್ಯುಲರಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಿಗ್ಗೆನೇ ಪೂಜೆ ಮಾಡಿದ್ದೆ. ನೆಕ್ಸ್ಟು ನಾನು ಹಣ್ಣುಗಳೆಲ್ಲ ಇಟ್ಟು ನೈಟ್ ಕೂಡ ಪೂಜೆ ಮಾಡಿ, ಅಕ್ಕ ಮತ್ತು ಅಕ್ಕನ ಮಗಳೆಲ್ಲ ಇಲ್ಲೇ ಇದ್ದಿದ್ದರಿಂದ ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡಿದ್ವಿ. ನಾನು ಉಟ್ಕೊಂಡಿರುವಂಥ ಸೀರೆ ಪೋತೀಸಲ್ಲಿ ತೊಗೊಂಡಿದ್ದಿದ್ದು. ನಾನು ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ಮ್ಯಾಚಿಂಗ್ ಬಂದು ನಾನು ಲಗ್ಗೆರೆ ಜಾತ್ರೆಯಲ್ಲಿ ತೊಗೊಂಡಿದ್ದೆ ಬ್ಯಾಂಗಲ್. ಇದು 50 ರುಪೀಸು, ಎರಡು ಬರುತ್ತೆ. ಅದಕ್ಕೆ ಪೇರ್ ಮಾಡಿಕೊಂಡು ಸೀರೆನ ಹಾಕ್ಕೊಂಡಿದ್ದೆ. ಇನ್ನು ನಾನು ವೇರ್ ಮಾಡಿರುವಂಥ ಬ್ಲೌಸ್ ಬಂದು ಶ್ರೀರಾಮ್ಪುರದಲ್ಲಿ ತೊಗೊಂಡಿದ್ದಿದ್ದು, 350 ಕೊಟ್ಟಿದ್ದೀನಿ ಆ ಬ್ಲೌಸ್ಗೆ. ಆಲ್ರೆಡಿ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದೆ. ಎಷ್ಟು ಕಂಫರ್ಟಬಲ್ ಆಗಿದೆ ಆ ಬ್ಲೌಸ್ ಅಂತ ಹೇಳಿದರೆ, ಮೈಯಳ್ತಿನ ಕೊಟ್ಟು ಹೊಲ್ಸ್ದಂಗಿದೆ ಆ ಬ್ಲೌಸು. ಅಷ್ಟು ಚೆನ್ನಾಗೆ ನನ್ನ ಅಕ್ಕ ಕೂಡ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಸ್ಲೀವು ಮತ್ತು ಇನ್ನು ಸ್ವಲ್ಪ ಉದ್ದ ಇತ್ತು, ಅದನ್ನು ಕಟ್ ಮಾಡಿ ಮೇಲ್ಗಡೆ ಹೇಗೋ ಹೊಲ್ದಿದ್ದಾರೆ. ನನಗೆ ಬ್ಲೌಸ್ ಹೊಲಿಯೋದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ತುಂಬಾ ಕಂಫರ್ಟಬಲ್ ಅನಿಸ್ತಾ ಇತ್ತು ನಾನು ಹಾಕ್ಕೊಂಡಾಗ. ನನ್ನ ಮಗನಿಗೆ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡೋದು ಅಂದರೆ ಇಷ್ಟ. ಅವನು ಬಲವಂತ ಮಾಡ್ದ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಹಾಗೆಯೇ ನ್ಯೂ ಇಯರ್ ಕೂಡ ಇದೆಯಲ್ಲ ಅಂತೇಳಿ ಕೇಕ್ನ ತಂದಿದ್ದರು. ಅದನ್ನು ಕಟ್ ಮಾಡಿ ಸೆಲೆಬ್ರೇಷನ್ನ ಮಾಡಿದ್ವಿ ಸಿಂಪಲ್ಲಾಗೆ. ಇನ್ನು ಈ ನಡುವೆ ಅಂತೂ ನಾನು ಸೀರೆ ಉಡೋದೇ ತುಂಬ ರೇರು. ಹಬ್ಬಗಳಲ್ಲಿ ಹಾಗೆಲ್ಲ ಉಟ್ಕೊಳ್ತಾ ಇದ್ದೆ. ಈಗಂತೂ ತುಂಬಾ ಕೆಲಸ ಇರುತ್ತೆ, ಹಾಗಾಗಿ ಸೀರೆನ ಹಾಕ್ಕೊಳ್ಳೋದಿಲ್ಲ. ಇನ್ನು ಸೀರೆ ಹಾಕ್ಕೊಂಡಿದ್ನಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದು ಫೋಟೋಗಳನ್ನ ಹಾಗೆ ವೀಡಿಯೋಗಳನ್ನೆಲ್ಲ ಮಾಡಿಕೊಂಡೆ. ಇನ್ನು ನೆಕ್ಸ್ಟು ಅಡುಗೆ ಗೋಬಿ ಮಂಚೂರಿ ಮತ್ತು ಇನ್ನು ತರಕಾರಿ ಪಲ್ಯ ಮತ್ತು ಬೇಳೆ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಯಾವುದೇ ಫಂಕ್ಷನ್ಗಳಿಗೂ ಕೂಡ ನಾನು ಇದೇ ಸಾಂಬಾರನ್ನ ಮಾಡೋದು. ಹಾಗೆಯೇ ಅನ್ನ ಮತ್ತು ಡ್ರೈ ಜಾಮೂನು ಮತ್ತು ಸಬ್ಬಕ್ಕಿ ಪಾಯಸನ ಮಾಡ್ಕೊಂಡಿದ್ದೆ. ಇದಾಗಿತ್ತು ನನ್ನ birthday vlog. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮತ್ತು ಕಮೆಂಟು ಹಾಕೋದನ್ನು ಮರಿಬೇಡಿ. Thank you.